ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ಜನ ಎಲ್ಲಾದರೂ ರೊಟ್ಟಿ ಮಾಡೋ ಮಷೀನ್ ಇದ್ದರೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಈಗ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ನಾವೀಗ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿದ್ದೇವೆ. ಸೊ ಇಲ್ಲಿರುವಂತಹ jai kisan engineering ಸಂಸ್ಥೆಯಲ್ಲಿದ್ದೇವೆ. ಸೊ ಇವ್ರ ಹತ್ರ ಇರುವಂತಹ ಒಂದು ರೊಟ್ಟಿ ಮಾಡುವಂತಹ ಯಂತ್ರದ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡ್ಕೊಂಬರೋಣ.
ಮಿಡ್ಲ್ ಇಡ್ಬೇಕು ಮೇಡಮ್, ಮಿಡ್ಲು ಇಟ್ಟು ಮಿಡ್ಲ್ ಇಟ್ಬಿಟ್ಟು ಮೇಲೆ ರೊಟ್ಟಿ ಕವರ್ ಹಾಕ್ಬೇಕು. ಆಮೇಲೆ ಕಾಲಲ್ಲಿ ಪ್ರೆಸ್ ಮಾಡ್ಬೇಕು. ಇಲ್ಲಿ ಕಾಲಿದೆ ನೋಡಿ, ಆಮೇಲೆ ರೊಟ್ಟಿ ಮಾಡಬೇಕು. ಇಷ್ಟೇ. ಇಲ್ಲ ಇಲ್ಲ, ಇದು ನಾರ್ಮಲ್ ಕೈ ಸಪೋರ್ಟಿಗೆ ಹಿಡ್ಕೊಳ್ಳೋಕಷ್ಟೇ, ಪ್ರೆಷರ್ ಇಲ್ಲ ಮ್ಯಾಮ್. ಲೈಟಾಗಿ ಪ್ರೆಸ್ ಮಾಡಿದ್ರೆ ಆಗುತ್ತೆ. ನೋಡಿ, ಸುಮ್ಮನೆ ಸಪೋರ್ಟಿಗೋಸ್ಕರ ಅಷ್ಟೇ. ಎಲ್ಲ ಕಾಲಲ್ಲೇ ಇರುತ್ತೆ ಪ್ರೆಸ್ ಮಾಡೋದು. ನೋಡಿ, ರೊಟ್ಟಿ ಆಗೋಯ್ತು. ಗಂಟೆಗೆ ಆಗುತ್ತೆ ಮ್ಯಾಮ್, 70ರಿಂದ 80 ರೊಟ್ಟಿ ಆಗುತ್ತೆ. ಮಾಡೋರ ಮೇಲೆ ಡಿಪೆಂಡ್ ಮ್ಯಾಮ್. ನೀವು ಸ್ಪೀಡ್ ಮಾಡಿದ್ರೆ ಜಾಸ್ತಿ ಆಗುತ್ತೆ, ಸ್ಲೋ ಮಾಡಿದ್ರೆ ಕಡಿಮೆ ಆಗುತ್ತೆ. ಹಾಂ, ಇದ್ರ ಜೊತೆ 10 ಪೇಪರ್ ಬರ್ತವೆ ಮೇಡಮ್. ರೊಟ್ಟಿ ಮಿಷಿನ್ ಜೊತೆ 10 ಪೇಪರ್ ಬರ್ತವೆ. ಈ ಥರ ತೆಗಿಬೇಕು, ಓಕೆನಾ? ಆಮೇಲೆ ಅಂಚಲ್ಲಿ ಹಾಕ್ಬಿಟ್ಟು ನೀರು ಹಚ್ಚಿ ಬೇಯಿಸ್ಬೇಕು. ನೋಡಿ ಮ್ಯಾಮ್, ಇಷ್ಟೇ, 1 ಸೆಕೆಂಡಲ್ಲಿ ರೊಟ್ಟಿ ಆಗೋಯ್ತು.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ, ಹಾಗೆ ಇಲ್ಲಿರುವಂತಹ ರೊಟ್ಟಿ ಮಾಡುವಂತಹ ಯಂತ್ರದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ನನ್ನ ಹೆಸರು ಚೈತ್ರ ಅಂತ, jai kisan engineering employee work ಮಾಡ್ತಾ ಇದ್ದೀನಿ.
Okay madam.
ಇದು ಬಂದ್ಬಿಟ್ಟು ರೊಟ್ಟಿ ಮಿಷಿನ್ ಅಂತ ಸರ್. ಇದು ಬಿಸ್ನೆಸ್ಗೂ ನಡೆಯುತ್ತೆ, ಆಮೇಲೆ ಮನೆಗೂ ನಡೆಯುತ್ತೆ. ಅಂದರೆ ಇದ್ರಲ್ಲಿ ರೊಟ್ಟಿ, ಹೋಳ್ಗೆ, ಪಾಪಡ, ಅಕ್ಕಿ ರೊಟ್ಟಿ ಏನಾದರೂ ಮಾಡ್ಕೋಬೋದು ಸರ್. ಇದ್ರಲ್ಲಿ ಚಪಾತಿ ಮಾಡ್ಕೋಬೋದು ಸರ್.
ಚಪಾತಿನೂ ಮಾಡ್ಬೋದಾ?
ಇದು ಹೆಂಗೆ ಅಂತಂದರೆ ಎರಡು ಪೇಪರ್ ಇರುತ್ತೆ ಸರ್. ಈ ಎರಡು ಪೇಪರ್ಗೆ ಎರಡು ಕಡೆ ಎಣ್ಣೆ ಹಚ್ಬೇಕು. ಎಣ್ಣೆ ಹಚ್ಚಿ ಆಮೇಲೆ ಒಂದು ಹೋಲ್ ಮಾಡಿಕೊಂಡು ಇದ್ರಲ್ಲಿ ಇಡಬೇಕು.
Okay
ಇದ್ರಲ್ಲಿ ಇಟ್ಟರೆ ಒಂದು ಸ್ವಲ್ಪ ಈಕ್ವಲ್ ಆಗಿ ಪ್ರೆಶ್ ಆಗುತ್ತೆ ಸರ್. ಅದು ಕರೆಕ್ಟಾಗಿ ಎರಡು ಪೇಪರ್ ಮಧ್ಯೆ ಕೂಡುತ್ತೆ.
okay madam. Okay
ಆಮೇಲೆ ಕಾಲಿಂದ ಪ್ರೆಶ್ ಮಾಡಿದ್ರೆ ರೊಟ್ಟಿ ಆಗುತ್ತೆ ಸರ್. ಈ ಥರ ಪ್ಲೇಟ್ ತಿರುಗುತ್ತೆ. ಆಮೇಲೆ ಅಲ್ಲಿ ರೊಟ್ಟಿ ಟಚ್ ಆಗುತ್ತಲ್ಲ, ರೊಟ್ಟಿ ಆಗುತ್ತೆ ಸರ್ ಅದು. ಆಮೇಲೆ ಅದರಿಂದ ತೆಗಿಬೋದು.
okay. ಇದು ನಾರ್ಮಲ್ ಮನೆಯಲ್ಲಿರುವಂಥ ಕರೆಂಟ್ಗೆ ಯೂಸ್ ಮಾಡ್ಕೋಬೋದಾ ಅಥವಾ ಬೇರೆ ಏನೋ ಸಪ್ರೇಟ್?
ಓಕೆ, ಬರುತ್ತೆ ಸರ್, ಮನೆ ಕರೆಂಟ್ಗೆ ಬರುತ್ತೆ.
ಓಕೆ ಮೇಡಮ್, ಇದು ಗಂಟೆಗೆ ಎಷ್ಟು ರೊಟ್ಟಿ ಮಾಡ್ಕೋಬೋದು ಮೇಡಮ್?
ಈ ಗಂಟೆಗೆ 80ರಿಂದ 100 ರೊಟ್ಟಿ ಮಾಡ್ಬೋದು ಸರ್. ಹಂಗೆ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಫಾಸ್ಟಾಗಿ ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ತವೆ ಸರ್.
ಓಕೆ, ಇದು ಏನು ರೇಟ್ ಆಗ್ಬೋದು ಮೇಡಮ್ ಅಂದಾಜು?
ಇದು 28,000 ಇದೆ ಸರ್.
28,000 ಇದೆ.
ಹಾಂ ಸರ್.
ಇದು ಸಬ್ಸಿಡಿ ಏನಾದರೂ ಸಿಗುತ್ತಾ ಇದಕ್ಕೆ?
ಸಬ್ಸಿಡಿ ಇಲ್ಲ ಸರ್.
ಇದು ನಾವು ಮನೆಯಲ್ಲಿ ಇದನ್ನ ಬಳಸ್ಕೋತೀವಿ ಅಂದ್ರೆ ಅಂದಾಜು ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಎಷ್ಟು ಬರ್ಬೋದು ಮೇಡಮ್?
ನಾರ್ಮಲ್ ಮೋಟ್ರ್ ಇರುತ್ತಲ್ಲ ಸರ್, ನೀರಿನ ಮೋಟ್ರು, ಅದ್ರ ವೋಲ್ಟೇಜ್ ಏನಿರುತ್ತೆ ಅದೇ ಇದೆ ಸರ್, ಇದು ಅದೇ ಬರುತ್ತೆ ಸರ್.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು madam.
Thank you sir.